ಆರಾಧ್ಯಳ ಭವಿಷ್ಯಕ್ಕೆ ದೇಶವನ್ನೇ ಬಿಡಲು ಮುಂದಾದ ಐಶ್ವರ್ಯ ರೈ, ಮಗಳ ಮೇಲಿನ ಮಮಕಾರಕ್ಕೆ ವಿಶ್ವ ಸುಂದರಿಯ ಗಟ್ಟಿ ನಿರ್ಧಾರ. ಐಶ್ವರ್ಯ ರೈ ಕಳೆದ ಕೆಲವು ವರ್ಷಗಳಿಂದ ಬಾಲಿವುಡ್ನಿಂದ ದೂರ ಇದ್ದಾರೆ. ಆದ್ರೆ ಐಶ್ವರ್ಯ ಇನ್ನೂ ಕೂಡ ಒಂದಲ್ಲ ಒಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ. ಐಶ್ವರ್ಯ ತಮ್ಮ ವೃತ್ತಿ ಜೀವನಕ್ಕಿಂತ ಹೆಚ್ಚಾಗಿ ತಮ್ಮ ಖಾಸಗಿ ಜೀವನದ ಕಾರಣದಿಂದಾಗಿ ಹೆಚ್ಚು ಸುದ್ದಿಯಲ್ಲಿರ್ತಾರೆ. ಐಶ್ವರ್ಯ ಮತ್ತು ನಟ ಅಭಿಷೇಕ್ ನಡುವಿನ ಸಂಬಂಧದಲ್ಲಿ ಬಿರುಕು ಉಂಟಾಗಿದೆ, ಹಾಗೆ ಅವರ ಸಂಬಂಧವು ವಿಚ್ಛೇದನದ ಹಂತವನ್ನ ತಲುಪಿದೆ ಎನ್ನುವ ಚರ್ಚೆಗಳು ಎಲ್ಲೆಡೆ ನಡೀತಾ ಇದೆ. ಆದ್ರೆ ಐಶ್ವರ್ಯ ಮತ್ತು ಅಭಿಷೇಕ್ ಅನೇಕ ಸ್ಥಳಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡು ಎಲ್ಲಾ ವದಂತಿಗಳಿಗೆ ತೆರೆ ಎಳೆದಿದ್ದಾರೆ. ಇಷ್ಟೇ ಅಲ್ಲ, ಐಶ್ವರ್ಯ ತಮ್ಮ ಮಗಳ ಜೊತೆ ವಿದೇಶಕ್ಕೆ ಸ್ಥಳಾಂತರಗೊಳ್ಳಲಿದ್ದಾರೆ ಎನ್ನುವಂತಹ ವದಂತಿ ಕೂಡ ಸದ್ಯ ಕೇಳಿ ಬರ್ತಾ ಇದೆ. ಐಶ್ವರ್ಯ ಅವರ ಪುತ್ರಿ ಆರಾಧ್ಯ ಪ್ರಸ್ತುತ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸಿದ್ದಾಳೆ. ಆರಾಧ್ಯ ಮತ್ತು ಐಶ್ವರ್ಯ ಶಿಕ್ಷಣ ಮುಗಿದ ನಂತರ ವಿದೇಶಕ್ಕೆ ಸ್ಥಳಾಂತರಗೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವರದಿಗಳ ಪ್ರಕಾರ ಅಭಿಷೇಕ್ ಮತ್ತು ಐಶ್ವರ್ಯ ಆರಾಧ್ಯಗಾಗಿ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರಂತೆ. ಹೀಗಂತ ವರದಿಯಾಗಿದೆ. ಆರಾಧ್ಯ ಬಚ್ಚನ್ ಹೆಚ್ಚಿನ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆರಾಧ್ಯ ಉನ್ನತ ಶಿಕ್ಷಣಕ್ಕಾಗಿ ಲಂಡನ್ ಅಥವಾ ನ್ಯೂಯಾರ್ಕ್ಗೆ ಹೋಗಬಹುದು ಎನ್ನುವಂತಹ ಸುದ್ದಿ ಸದ್ಯ ಕೇಳಿ ಬರ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.